ನಮಸ್ಕಾರ. Praise the Lord Jesus. ಎಲ್ಲ ಸ್ತುತಿ ಘನ ಮಾನ ಮಹಿಮೆ ನಮ್ಮ ಕರ್ತನಿಗುಂಟಾಗಲಿ. ಪ್ರೀತಿಯ ದೇವಜನರೇ, ಪ್ರಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ಮತ್ತೊಂದು ದಿನ ದೇವರ ವಾಕ್ಯಗಳ ಸಾಂತ್ವನವನ್ನು, ಧೈರ್ಯವನ್ನು ಮತ್ತು ಇದು ಆತ್ಮಿಕವಾದ ಆಹಾರ, ಶರೀರಕ್ಕೆ ಊಟದ ಹಾಗೆ ಆತ್ಮಕ್ಕೆ ಬೇಕಾಗಿರುವಂಥ ಆಹಾರ. ದೇವರಿಗೆ ಸ್ತೋತ್ರ. ಪ್ರಿಯ ದೇವಜನವೇ, ಒಂದು ಒಳ್ಳೆಯ ಹೆಸರನ್ನು ಮಾಡಿಕೊಳ್ಬೇಕು ಅಂದರೆ ಒಂದು ಜನ್ಮ ಇಲ್ಲವೇ ನಮ್ಮ ಒಂದು ಜೀವಮಾನ ಬೇಕಾಗ್ತದೆ. ನಾವು ಹುಟ್ಟಿದಾಗಿಂದ ಮದುವೆಯಾಗಿ, ಮಕ್ಕಳಾಗಿ, ಅವರು ದೊಡ್ಡೋರಾಗಿ, ಅವರು ಇಂಥವರ ಮಕ್ಕಳು ಅನಿಸಿಕೊಳ್ಳುವಾಗ ನಮಗೆ ಗೌರವ ಬರ್ತದೆ. ನಾವು ದುಡಿಯುವುದು ಯಾಕೆ? ನಾವು ಪ್ರಯಾಸ ಪಡೋದು ಯಾಕೆ? ಯಾಕೆಂದರೆ ಅದೆಲ್ಲವೂ ನಮ್ಮ ಮಕ್ಕಳು ಉಳಿಸ್ಬೇಕು, ಆ ಹೆಸರನ್ನು ಮಕ್ಕಳು ಉಳಿಸ್ಬೇಕು ಅಂತ ತಂದೆ ತಾಯಿಗಳು ಆಸೆ ಪಡ್ತಾರೆ. ಒಂದು ವೇಳೆ ತಂದೆ ತಾಯಿಗಳು ತಮ್ಮ ಜೀವಮಾನವೆಲ್ಲ ಕಷ್ಟಪಟ್ಟು ತಮ್ಮ ಮಕ್ಕಳು ಒಂದು ವೇಳೆ ಆ ಹೆಸರನ್ನು ಕೆಡಿಸಿದರೆ ತುಂಬ ದುಃಖವಾಗ್ತದೆ. ತಾವು ಪಟ್ಟ ಪ್ರಯಾಸವೆಲ್ಲ, ವೇದನೆಯೆಲ್ಲ ಏನಾದರೆ ವ್ಯರ್ಥವಾಗಿ ಹೋಗ್ತದಲ್ವ? ಆದರೆ ಇವತ್ತು ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ, ಎಂತಹ ಮಕ್ಕಳು ಎಂತಹ ಒಂದು ಮರ್ಯಾದೆಯನ್ನು ತಂದೆ ತಾಯಿಗಳಿಗೆ ತರುವಂಥವರಾಗಿದ್ದಾರೆ. ನಾವು ಕಲಿಯುವಂಥದ್ದು ಎಷ್ಟೋ ಇದೆ. ಬನ್ನಿರಿ, ಇವತ್ತು ತಂದೆ ತಾಯಿಗಳ ಮಕ್ಕಳ ಸಂಬಂಧವನ್ನು ನಾವು ದೇವರ ವಾಕ್ಯಗಳಿಂದ ತಿಳಿದುಕೊಳ್ಳುವಂಥವರಾಗಿರೋಣ. ಇವತ್ತಿನ ಮುಖ್ಯವಾದಂಥ ದೇವರ ವಾಕ್ಯ ಜ್ಞಾನೋಕ್ತಿಗಳ ಗ್ರಂಥ 10ನೇ ಅಧ್ಯಾಯ 1ನೇ ವಚನ. ಮಗನು ಜ್ಞಾನಿಯಾದರೆ ತಂದೆಗೆ ಸುಖ, ಅಜ್ಞಾನಿಯಾದರೆ ತಾಯಿಗೆ ದುಃಖ ಎಂದು ಹೇಳುತ್ತದೆ. ನನ್ನ ಪ್ರಿಯ ದೇವಜನವೇ, ತಿಳುವಳಿಕೆ, ಜ್ಞಾನ, ವಿವೇಕ ಎಂಬುದು ಮನುಷ್ಯನಿಗೆ ಬಹಳ ಅವಶ್ಯ. ಯಾವ ಸಮಯದಲ್ಲಿ ಯಾವ ತೀರ್ಮಾನ ತೆಗೆದುಕೊಳ್ಳಬೇಕು, ತಂದೆ ತಾಯಿಗಳ ಕಷ್ಟವನ್ನು ಮಕ್ಕಳು ಗಮನಿಸಬೇಕು. ವಯಸ್ಸಾದ ಕಾಲದಲ್ಲಿ ಅವರನ್ನು ಪ್ರೀತಿಸಬೇಕು, ಅವರನ್ನು ಆರೈಕೆ ಮಾಡಬೇಕು, ಅವರಿಗೆ ಬೇಕಾದ ಸಹಾಯವನ್ನು ಮಾಡಬೇಕು. ಅವರು ಕೋಪಗೊಂಡಾಗ ತಾಳ್ಮೆಯಿಂದಲೂ ಅವರ ಕಷ್ಟಪಡುವುದನ್ನು ನೋಡಿ ಅವರಿಗೆ ಸಹಾಯಕರಾಗಿಯೂ ಇರಬೇಕೆಂದು ದೇವರು ಯೌವನ ಮಕ್ಕಳನ್ನು ಕೊಡುತ್ತಾರೆ. ಆದರೆ ಅನೇಕ ಮಕ್ಕಳು ಏನು ಮಾಡಿಬಿಡ್ತಾರೆ, ಕಾಲ ಬದಲಾದ ಹಾಗೆ ತಂದೆ ತಾಯಿಗಳ ಮಾತನ್ನು ಕೇಳದೆ, ತಂದೆ ತಾಯಿಗಳ ಮಾತನ್ನು, ಅವರ ದರ್ಶನವನ್ನು, ಅವರ ಆಸೆಯನ್ನು, ಅವರ ಹೆಸರನ್ನು ಉಳಿಸದೆ ಎಷ್ಟೋ ಜನರು ಹೆಸರನ್ನು ಕೆಡಿಸಿಬಿಡ್ತಾ ಇರ್ತಾರೆ. ಕೆಲವು ಜನರು ಹೇಳ್ತಾರೆ, ನಮ್ಮ ಮಕ್ಕಳು ಒಂದು ವಯಸ್ಸು ಬರುವ ತನಕ ಮುದ್ದು ಮಕ್ಕಳು, ಎಷ್ಟು ಒಳ್ಳೆ ಮಕ್ಕಳು, ನನ್ನ ಮಾತು ಮೀರ್ತಾ ಇರಲಿಲ್ಲ.
ಎಷ್ಟು ಇಂಥ ಒಳ್ಳೆ ಮಕ್ಕಳಿದ್ದಾರಾ ಅಂತ ಅಂದುಕೊಳ್ತಾ ಇದ್ವಿ. ಆದರೆ ಒಂದು ಸಾರಿ ಅವರು ಕಾಲೇಜ್ ಮೆಟ್ಲಿಗೆ ಹೋದಾಗ, ಒಂದು ಸಾರಿ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡಾಗ, ಒಂದು ಸಾರಿ ನಾವು ಬಲಹೀನವಾದ್ವಿ ಅಂತ ಅನಿಸಿದಾಗ ಅವರು ಬಲಸ್ಥರಾದರು. ಅವರು ನಮ್ಮ ಮಾನವನ್ನ, ನಮ್ಮ ಮರ್ಯಾದೆಯನ್ನ, ನಾವು ದುಡಿದು ಸಂಪಾದಿಸಿದ್ದನ್ನ, ನಾವು ಗಳಿಸಿದ್ದನ್ನ ಹಾಳು ಮಾಡಿಬಿಟ್ರು ಅಂತ ದುಃಖ ಪಡುವಂಥ ತಂದೆ ತಾಯಿಗಳು ಎಷ್ಟೋ ಜನರು ಇಲ್ಲದೆ ಹೋಗಿಲ್ಲ. ಇವತ್ತು ನನ್ನ ಪ್ರಿಯ ದೇವಜನವೇ, ಹೀಗೆ ಮನುಷ್ಯರು ಬಾಧೆ ಪಡುವಾಗ ಪರಲೋಕದ ತಂದೆಯು ಕೂಡ ಹೀಗೆಯೇ ಬಾಧೆ ಪಡುತ್ತಾರಲ್ಲವೇ? ನನ್ನ ಮಕ್ಕಳು, ನಾನೆಷ್ಟು ದುಡಿದು ಅವರಿಗೆ ಕೊಟ್ಟೆ, ನನ್ನ ಪ್ರಾಣವನ್ನೇ ಕೊಟ್ಟೆ, ನಾನು ತಿನ್ನದೇ ಅವರನ್ನು ಬೆಳೆಸಿದೆ, ಆದರೆ ಅವರು ನನ್ನನ್ನು ಗೌರವಿಸದೆ, ನನ್ನ ಮರ್ಯಾದೆಯನ್ನು ಉಳಿಸದೆ, ನನ್ನ ನಾಮಕ್ಕೆ ಅಪಕೀರ್ತಿಯನ್ನು ತರುತ್ತಿದ್ದಾರೆ ಎಂದು ಕೆಲವು ಸಾರಿ ದೇವರು ಅಂದುಕೊಳ್ಳುತ್ತಾರಲ್ಲವೇ? ಪ್ರಿಯ ದೇವಜನವೇ, ಈ ವಾಕ್ಯ ಹೇಳುತ್ತದೆ, ನೀವು 10ನೇ ಅಧ್ಯಾಯ 1ರಿಂದ ಹಿಡಿದು 22ನೇ ಅಧ್ಯಾಯ 16ನೇ ವಚನದ ತನಕ 375 ವಿಧವಾದಂಥ ಒಂದು ವ್ಯತ್ಯಾಸವಾದ ಪ್ರತ್ಯೇಕವಾದಂಥ ಜ್ಞಾನದ ಯುಕ್ತಿಗಳನ್ನು ಜ್ಞಾನಿಯಾದಂಥ ಸೊಲೊಮೋನನು ಹೇಳ್ತಾ ಇದ್ದಾನೆ. ಈಗ ನೋಡಿ, ದಾವೀದನಿಗೆ ಸೊಲೊಮೋನನು ಪ್ರಿಯ ಮಗನು, ಜ್ಞಾನಿಯಾದ ಮಗನು. ಹೀಗಿರುವಾಗ ಒಂದು ಜ್ಞಾನಿಯಾದ ಮಗನು ತಂದೆ ಹೇಗಿರಬೇಕು, ತಾಯಿ ಹೇಗಿರಬೇಕು, ಮಕ್ಕಳು ಹೇಗಿರಬೇಕೆಂಬ ಆಲೋಚನೆಯನ್ನ ಜ್ಞಾನಿಯಾದವನು ನಮಗೆ ಕೊಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ಪ್ರತಿ ತಂದೆ ತಾಯಿ ಮಕ್ಕಳು ಈ ವಿಡಿಯೋನ ನೋಡಬೇಕು. ನಿಮಗೇನಾದರೂ ದೇವರು ಸಲಹೆಗಳನ್ನು ಕೊಟ್ಟು ಮನ ತಿರುಗಿಕೊಳ್ಳಬೇಕಾಗಿರುವುದು, ಕಲಿಯುವುದು ಇದ್ದರೆ ನೀವು ಕಲಿಯಬಹುದು. ಮಗನು ಜ್ಞಾನಿಯಾದರೆ ತಂದೆಗೆ ಸುಖ. ತಂದೆ ಏನು ಸಂಪಾದನೆ ಮಾಡಲಿಲ್ಲ, ಆದರೆ ಮಗನು ಜ್ಞಾನಿಯಾದರೆ ಸಂಪಾದನೆ ಮಾಡ್ತಾನೆ. ಪ್ರಿಯದೇವಜನವೇ, ಒಂದು ಲೌಕಿಕವಾದಂಥ ನಾಣ್ಣುಡಿ ಈ ರೀತಿಯಾಗಿದೆ. ಒಂದು ಹೋಟೆಲ್ಗೆ ಒಬ್ಬ ತಂದೆ ಹೋಗ್ತಾರೆ. ಹೋಟೆಲ್ಗೆ ತಂದೆ ಹೋಗುವಾಗ ಆ ಹೋಟೆಲ್ನಲ್ಲಿ ಊಟವನ್ನು ತಿಂದ ಮೇಲೆ, ಊಟ ತಿಂದ ಮೇಲೆ ಬಿಲ್ಲಿಗೆ ಎಕ್ಸ್ಟ್ರಾ ಟಿಪ್ಸ್ ಅಂತ ಕೊಡ್ತಾರೆ. ಆಗ ಆ ಟಿಪ್ಸನ್ನು ಕೊಡುವಾಗ ಆ ತಂದೆ 100 ರೂಪಾಯಿಯನ್ನು ಕೊಡ್ತಾರೆ. 100 ರೂಪಾಯಿ ಟಿಪ್ಸನ್ನು ಕೊಡ್ತಾರೆ. ಆಗ ಆ ವೆಯ್ಟರ್ ನೋಡಿಬಿಟ್ಟು ಸರಿ ಅಂತ ಹೇಳಿ ಜೋಬಲ್ಲಿ ಇಟ್ಕೊಳ್ಳುತ್ತಾ, ಸರ್ ನಿಮ್ಮ ಮಗ ಈ ಹೋಟೆಲ್ಗೆ ಬರ್ತಾರೆ, ಊಟ ಮಾಡ್ತಾರೆ, ನನಗೆ ಟಿಪ್ಸ್ ಎಷ್ಟು ಕೊಡ್ತಾರೆ ಗೊತ್ತಾ? ಸಾವಿರಗಳಲ್ಲಿ ಕೊಡ್ತಾರೆ. ಒಂದೊಂದು ಸಾರಿ 5,000 10,000 ಕೊಟ್ಬಿಡ್ತಾರೆ. ನೀವು ನೋಡಿದ್ರೆ ಅವರ ತಂದೆ 100 ರೂಪಾಯಿ ಕೊಡ್ತೀರಾ ಅಂತ ಕೇಳಿದರು. ಅದಕ್ಕೆ ಆ ತಂದೆ ಏನಂತ ಹೇಳಿದರು ಗೊತ್ತಾ? ನೋಡಪ್ಪ, ಅವರಪ್ಪ ಸಾಹುಕಾರ, ನಮ್ಮಪ್ಪ ಬಡವ. ಅದರರ್ಥ ಏನು ಗೊತ್ತಾ? ಈ ವ್ಯಕ್ತಿ ಸಂಪಾದನೆ ಮಾಡಿ ಮಾಡಿ ಕಷ್ಟಪಟ್ಟು ಮೇಲಕ್ಕೆ ಬಂದು ಒಂದು ಸ್ಥಾನಕ್ಕೆ ಬಂದಿದ್ದಾನೆ. ಈತನು ಗಳಿಸಿದ ಹಣವನ್ನು ಅವರ ಮಗ ಖರ್ಚು ಮಾಡ್ತಾ ಇದ್ದಾನೆ. ಆದರೆ ಈತನು ಹೇಳ್ತಾನೆ, ನಮ್ಮಪ್ಪ ಬಡವ, ಅವರಪ್ಪ ಸಾಹುಕಾರ ಇಲ್ಲವೇ ಹಣವಂತ. ಅಂದರೆ ಇದರ ಅರ್ಥ ಏನು ಗೊತ್ತಾ? ಕೆಲವು ಸಾರಿ ತಂದೆಯರು ಜ್ಞಾನಿಗಳಾಗಿರ್ತಾರೆ, ಮಕ್ಕಳು ಒಂದು ವಿಧವಾಗಿರ್ತಾರೆ. ಇವತ್ತು ಮಕ್ಕಳು ನಮ್ಮ ಮರ್ಯಾದೆಯನ್ನು ಉಳಿಸುವುದಾದರೆ, ತಂದೆಯ ಸುಖವನ್ನು ಕೋರಿಕೊಳ್ಳುವುದಾದರೆ ಅವನು ಜ್ಞಾನಿಯಾಗಿರ್ತಾನೆ. ನೋಡಿ, ನಮ್ಮ ಕಾಲದಲ್ಲಿ ಕಷ್ಟ ಆಯಿತು, ನಾವು ದುಡಿಲಿಕ್ಕಾಗಲಿಲ್ಲಪ್ಪ, ನಾವು ಕೂಡ ಹೋರಾಟ ಮಾಡಿದ್ವಿ, ಏನೂ ಮಾಡಲಿಕ್ಕಾಗಲಿಲ್ಲಪ್ಪ ಅಂತ ಹೇಳ್ತೇವೆ. ಆವಾಗ ನಾವು ಯೌವನ ಪ್ರಾಯದಲ್ಲಿರೋ ಹೇಳ್ತೀರಿ, ನಿಮ್ಮ ವಯಸ್ಸಲ್ಲಿ ನಿಮ್ಮ ಕಾಲದಲ್ಲಿ ಭೂಮಿಯೆಲ್ಲ ಕಡಿಮೆ ರೇಟಿತ್ತು, ಒಂದು ಸ್ವಲ್ಪ ಒಂದು ಎಕರೆ ಭೂಮಿ ಆದರೂ ಮಾಡ್ಬೋದಾಗಿತ್ತಲ್ವಾ, ಒಂದು ಮನೆ ಆದರೂ ಮಾಡ್ಬೋದಾಗಿತ್ತಲ್ಲ, ಒಂದು ಸೈಟ್ ಮಾಡ್ಬೋದಾಗಿತ್ತಲ್ಲ. ಬೇರೆಯವ್ರನ್ನ ನೋಡು, ಏನು ತಂದೆ ನೀನು, ನೀನೇನು ಗಳಿಸಿಲ್ಲ. ಹಾಗಾದರೆ ನೀವು ಬುದ್ಧಿವಂತರು ತಾನೇ, ನೀವು ಜ್ಞಾನಿಗಳು ತಾನೇ, ನೀವೇನು ಮಾಡಬೇಕು? ತಂದೆಯ ಮರ್ಯಾದೆಯನ್ನು ಉಳಿಸುವವರು ಆಗಿರಬೇಕು. ಇವತ್ತು ನನ್ನ ಪ್ರಿಯ ದೇವಜನವೇ, ಲೋಕವು ಹೇಳಿಕೊಡುವಂಥ ರೀತಿ ಏನಂದರೆ ಹಣಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತದೆ. ಆದರೆ ದೇವರು ಹೇಳೋದೇನು ಗೊತ್ತಾ? ಹಣ ಒಂದು ಭಾಗ ಅಷ್ಟೇ. ಆದರೆ ಎಲ್ಲ ವಿಧದಲ್ಲಿ ಮರ್ಯಾದೆಯನ್ನು ನಮ್ಮ ತಂದೆ ತಾಯಿಗಳಿಗೆ ನಾವು ತಂದು ಕೊಡಬೇಕೆಂಬುದು ನಮ್ಮನ್ನು ನೋಡುವಾಗ ಒಳ್ಳೆ ತಂದೆ ತಾಯಿಗಳಪ್ಪ, ಒಳ್ಳೆ ಮಕ್ಕಳು ನೀವು ಅಂಥವ್ರ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕ ಅಂತ ಹೇಳಬೇಕು ಹೊರತು, ಅಂಥ ಒಳ್ಳೆಯವ್ರ ಹೊಟ್ಟೆಯಲ್ಲಿ ನಿಮ್ಮಂಥವ್ರು ಹುಟ್ಟಿದ್ರಾ, ಅದೇನಪ್ಪ ಅಂಥ ಒಳ್ಳೆ ತಂದೆ ತಾಯಿಗಳಿಗೆ ನಿಮ್ಮಂಥ ಕೆಟ್ಟ ಮಕ್ಕಳ ಅನ್ನುವಂಥ ರೀತಿಯಲ್ಲಿ ಹೆಸರು ಬಂದರೆ ತಂದೆ ತಾಯಿಗಳು ಗಳಿಸಿದ ಆ ಹೆಸರು ಒಂದು ರೀತಿಯಾಗಿ ನಗಪಾಟ್ಲಾಗ್ಬಿಡ್ತದೆ. ಪ್ರಿಯದೇವ ಜನವೇ, ಒಂದು ವೇಳೆ ಮಗನು ಜ್ಞಾನಿಯಾದರೆ ತಂದೆಗೆ ಸುಖನೇ. ಹಣವಂತನಲ್ಲ, ಸೌಂದರ್ಯವಂತವನಲ್ಲ, ಈ ಲೋಕದಲ್ಲಿ ಏನೋ ಒಂದು ರೀತಿಯಾಗಿ ಕನ್ನಿಂಗ್ ಆಗಿರುವಂಥದ್ದಲ್ಲ, ಕುತಂತ್ರಿ ಆಗಿರುವಂಥದ್ದಲ್ಲ ಮಕ್ಕಳು ಬೇಕಾಗಿರೋದು. ಜ್ಞಾನಿಯಾಗಿರಬೇಕು. ಮಾತಾಡುವ ಮಾತಿನಲ್ಲಿ, ನಡ್ಕೊಳ್ಳುವ ವಿಧಾನದಲ್ಲಿ ನಮ್ಮ ತಂದೆ ತಾಯಿಗಳನ್ನು ನೋಡಿ ಎಂಥ ಒಳ್ಳೆ ಮಕ್ಕಳು, ನಿಮ್ಮ ಇಂಥ ಮಕ್ಕಳನ್ನು ದೇವರು ನಿಮಗೆ ಕೊಟ್ಟಿದ್ದಕ್ಕೆ ದೇವರಿಗೆ ಸ್ತೋತ್ರ ಹೇಳಬೇಕು ಅಂತ ಹೇಳಬೇಕು ಹೊರತು ಇಂಥ ಮಕ್ಕಳನ್ನು ಹೆತ್ತದ್ದಕ್ಕೆ ನೀವು ನಾಚಿಕೆ ಪಡಬೇಕು ಅಂತ ಹೇಳುವ ರೀತಿಯಲ್ಲಿ ಇರಬಾರದು. Bible ಹೇಳುತ್ತದೆ, ಅಜ್ಞಾನಿಯಾದರೆ ತಾಯಿಗೆ ದುಃಖ. ಅಜ್ಞಾನಿ ಅಂದರೆ ಓದು ಬರಹ ಅಲ್ಲ. ಎಷ್ಟೋ ಜನರು ಏನಂದ್ಕೊಳ್ತಾರಂತೆ, ನಮ್ಮ ಮಕ್ಕಳಿಗೆ ಹಿಂದಿ ಬರಲ್ಲ, ಇಂಗ್ಲೀಷ್ ಬರಲ್ಲ, Kannada ಬರಲ್ಲ, ನಮ್ಮ ಮಕ್ಕಳು ಜ್ಞಾನಿಗಳಲ್ಲ ಅಂತ. ಪ್ರಿಯರೇ, ಅದು ಸಬ್ಜೆಕ್ಟ್ ಅಷ್ಟೇ, ಅದು ಒಂದು ವಿಷಯ ಅಷ್ಟೇ. ಆದರೆ ಎಲ್ಲ ವಿಷಯಗಳಲ್ಲಿ ಆ ಮಕ್ಕಳೇನಾಗಿರಬೇಕು? ಜ್ಞಾನಿಗಳಾಗಿರಬೇಕು. ತೀರ್ಮಾನಿಸುವುದರಲ್ಲಿ, ಹಿಂಬಾಲಿಸುವುದರಲ್ಲಿ, ಕೆಲಸ ಮಾಡುವುದರಲ್ಲಿ, ಮಾತನಾಡುವುದರಲ್ಲಿ, ಎಲ್ಲ ವಿಷಯಗಳಲ್ಲಿ ಜ್ಞಾನಿಗಳಾಗಿರಬೇಕೆಂದು Bible ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ದೇವರ ವಾಕ್ಯದಲ್ಲಿ ಜ್ಞಾನೋಕ್ತಿಗಳ ಗ್ರಂಥದಲ್ಲಿ 15ನೇ ಅಧ್ಯಾಯ 20ನೇ ವಚನದಲ್ಲಿ, ಜ್ಞಾನವಂತನಾದ ಮಗನು ತಂದೆಯನ್ನ ಉಲ್ಲಾಸಗೊಳಿಸುವನು, ಜ್ಞಾನಹೀನನು ತಾಯಿಯನ್ನ ತಿರಸ್ಕರಿಸುವನು ಎಂಬುದಾಗಿ. ಕೆಲವು ಮಕ್ಕಳಿಗೆ ತಂದೆ ತಾಯಿಗಳ ಒಂದು ಪ್ರಾಮುಖ್ಯತೆ ಗೊತ್ತಿಲ್ಲ. ಯಾರು ತಂದೆ ತಾಯಿಗಳಿಲ್ಲದೆ ಅನಾಥರಾಗಿರ್ತಾರಲ್ವಾ, ಅವರು ಯಾರನ್ನು ನನ್ನ ತಂದೆ ಅಂತ ಕರೀಲಿ, ಯಾರನ್ನು ನಾನು ತಾಯಿ ಅಂತ ಕರೀಲಿ. ಕೆಲವು ತಂದೆ ತಾಯಿಗಳು ಇರುವಾಗ ಅವರ ಬೆಲೆ ಗೊತ್ತಿಲ್ಲ, ಇಲ್ಲದೆ ಇದ್ದಾಗ ಅವರ ಬೆಲೆ ನಮಗೆ ಗೊತ್ತಾಗ್ತದೆ. ಆಗ ಕೈ ಬೀಸಿ ಕಣ್ಣೀರಿಟ್ಟು ಗೋಗರೆದು ಏನು ಪ್ರಯೋಜನ? ಇರುವಾಗಲೇ ನಾವು ತಂದೆ ತಾಯಿಗಳನ್ನು ಉಲ್ಲಾಸಗೊಳಿಸಬೇಕು, ತಾಯಿಯನ್ನು ತಿರಸ್ಕರಿಸಬಾರದು ಎಂದು ದೇವರ ವಾಕ್ಯ ಹೇಳ್ತದೆ. ತಂದೆ ತಾಯಿಗಳನ್ನು ಸಂತೋಷಗೊಳಿಸುವುದು ಹೇಗೆ? ಹಾಗಾದರೆ ತಂದೆ ತಾಯಿಗಳನ್ನು ಸಂತೋಷಗೊಳಿಸುವುದು ಹೇಗೆ? ದೇವರ ವಾಕ್ಯಾನುಸಾರವಾಗಿ ನಮಗೆ ಏನು ಹೇಳುತ್ತೆ ಅನ್ನುವಂಥದ್ದನ್ನು ಕೆಲವು ವಿಚಾರಗಳಲ್ಲಿ ನಾವೊಂದು 5 ಕಾರ್ಯಗಳನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದು, ತಂದೆ ತಾಯಿಗಳಿಗೆ ವಿಧೇಯತೆ ಮತ್ತು ಗೌರವ ಕೊಡುವುದರಿಂದ. ನೀವೇನೂ ಸಾಧನೆ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಏನು ಸಾಧನೆ ಮಾಡಿಲ್ಲ, ಹಣ ಮಾಡಿಲ್ಲ, ತಂದೆ ತಾಯಿ ಅಂದರೆ ರೆಸ್ಪೆಕ್ಟ್, ಅವರಿಗೆ ಗೌರವ ಕೊಡಬೇಕು. Obedience, obedience and respect more things. ಅವರು ದೊಡ್ಡವರು, ಬೈತಾರೆ, ಬುದ್ಧಿ ಹೇಳ್ತಾರೆ, ಪದೇ ಪದೇ ಅದನ್ನು ಯಾಕೆ ಇದನ್ನು ಯಾಕೆ ಅಂತ ಹೇಳ್ತಾರೆ. ಆದರೆ ಅವರು ತಂದೆ ಅಲ್ವಾ, ಅವರು ತಾಯಿ ಅಲ್ವಾ ಎಂದು ತಿಳಿದು ತಲೆ ತಗ್ಗಿಸಿ ಅಂಗೀಕರಿಸಬೇಕು, ಮಾರ್ಪಡಿಸಿಕೊಳ್ಳಬೇಕು. ಅದು ಬಹಳ ಒಳ್ಳೆಯ ವಿಚಾರ. ನಾವು ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 1ನೇ ವಚನದಲ್ಲಿ, ಮಕ್ಕಳೇ, ನೀವು ಕರ್ತನಲ್ಲಿರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಬೇಕು, ಇದು ಧರ್ಮ ಎಂದು ಹೇಳುತ್ತಾ ಇದೆ. ಹೌದು, ತಂದೆ ತಾಯಿಗಳು ಯಾವುದು ಮಕ್ಕಳಿಗೆ ಕೆಟ್ಟದನ್ನು ಹೇಳ್ಕೊಡಲ್ಲ. ನನ್ನ ಮಕ್ಕಳು ಹಾಳಾಗಬೇಕು, ಅವರು ಕೆಟ್ಟ ಹೆಸರು ಪಡ್ಕೊಳ್ಬೇಕು ಅಂತ ಯಾರೂ ಆಲೋಚನೆ ಮಾಡೋದಿಲ್ಲ. ಹಾಗಾದರೆ ತಂದೆ ತಾಯಿಗಳ ಮಾತು ಏನಾದರೂ ಅದರಲ್ಲಿ ತಪ್ಪಿದ್ರೆ ನಾವೇನು ಮಾಡಬೇಕು? ಹಂಗಲ್ಲ ಡ್ಯಾಡಿ, ಹಂಗಲ್ಲ ಅಮ್ಮ, ಹಂಗಲ್ಲ ಅಪ್ಪ ಅಂತ ಹೇಳಬೇಕು ಹೊರತು ಅವರು ನೀವು ಕರ್ತನಲ್ಲಿರುವವರಿಗೆ ತಕ್ಕ ಹಾಗೆ ನೀವು ನಿಮ್ಮ ತಂದೆ ತಾಯಿಗಳಿಗೆ ಮಾತನ್ನು ಕೇಳಬೇಕು, ಅದು ಧರ್ಮ.
ಅದು ಒಳ್ಳೆಯದು ಅಂತ ದೇವರ ವಾಕ್ಯವು ನಿಮಗೂ ನನಗೂ ಹೇಳಿಕೊಡ್ತಾ ಇದೆ. ದೇವರ ವಾಕ್ಯ ಎಷ್ಟು ಒಳ್ಳೆಯದು ಗೊತ್ತಾ? ಲೋಕ ಮೇಲ್ಗಡೆ ಆಚೆಗಡೆ ಬಂದು ತಾಯಿಯೇ ದೇವರು, ತಂದೆಯೇ ಗುರು, ಅಪ್ಪ ನನ್ನ ತಂದೆ ತಾಯಿಗಳೇ ನನ್ನ ದೇವರುಗಳು ಅಂತ ಹೇಳಿಬಿಟ್ಟು ಮನೆಯಲ್ಲೋಗಿ ಕಾಲಲ್ಲಿ ಒದೆಯೋದು, ತೂ ಅಂತ ಉಗಿಯೋದು ಮಾಡಿದ್ರೆ, ನೀನು ಆಟೋ ಮೇಲೆ ಗಾಡಿ ಮೇಲೆ ನನ್ನ ತಂದೆ ತಾಯಿಗಳು ದೇವರು ಅಂತ ಹಾಕಿಬಿಟ್ಟು ಮನೆಯಲ್ಲೋಗಿ ದೆವ್ವಗಳ ಥರ ನೋಡಿದ್ರೆ ಯಾವ ಪ್ರಯೋಜನವೂ ಇರೋದಿಲ್ಲ. ಯಾಕೆಂದರೆ ನನ್ನ ಪ್ರೀತಿಯ ಜನವೇ, ನೀವು ನಾನು ದೇವರಿಗೆ ಲೆಕ್ಕ ಕೊಡಬೇಕಾಗಿದೆ. ಅದೇ ರೀತಿಯಲ್ಲಿ ಪೌಲನು ಕೊಲೊಸ್ಸೆಯವರಿಗೆ ಬರೆಯುತ್ತಾ ಅದರ 3ನೇ ಅಧ್ಯಾಯ 20ನೇ ವಚನದಲ್ಲಿ, ಮಕ್ಕಳೇ, ಎಲ್ಲ ವಿಷಯಗಳಲ್ಲಿ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಿರಿ ಅಂತ ಹೇಳ್ತದೆ. ನಾನು ಈಗಾಗಲೇ ಹೇಳಿದ್ದೀನಿ, ತಂದೆ ತಾಯಿಗಳು ಕೇಡನ್ನು ಕೆಟ್ಟದನ್ನು ಬಯಸುವುದಿಲ್ಲ. ಒಂದು ವೇಳೆ ಕೆಟ್ಟದ್ದನ್ನು ಅವರು ಹೇಳಿದರೆ ನಾವು ಕೇಳಬೇಕಾಗಿಲ್ಲ, ನಿಮಗೆ ಡೌಟ್ ಬೇಕಾಗಿಲ್ಲ. Bible ಹೇಳ್ತಾ ಇದೆ, ಅವರು ಕಳ್ಳತನ ಮಾಡೋ ಅಂದರು, ಒಡಿ ಅಂದರು, ಜಗಳ ಮಾಡೋ ಅಂದರು, ನಾನು ಮಾಡ್ತಾ ಇದ್ದೀನಿ. ಹಂಗಲ್ಲ ದೇವ್ರ ವಾಕ್ಯ ಹೇಳ್ತಾ ಇರೋದು. ಒಳ್ಳೆಯ ವಿಚಾರಗಳನ್ನು ಹೇಳುವಾಗ ತಂದೆ ತಾಯಿಗಳ ಮಾತಿಗೆ ಗೌರವ ಕೊಡಬೇಕು. ಕೆಟ್ಟದ್ದನ್ನು ಹೇಳಿದ್ರೆ ಕೇಳುವ ಅವಶ್ಯಕತೆ ಇಲ್ಲ. ಒಂದು. ಎರಡನೇ ಕಾರ್ಯ, ಅವರನ್ನು ನಾವು ಸನ್ಮಾನಿಸುವುದರಿಂದ ಅಂತ ಹೇಳ್ತದೆ. ಅವರನ್ನೇನು ಮಾಡಬೇಕು? ನಾವು ಸನ್ಮಾನಿಸಬೇಕು. ಆನರ್ ದೆಮ್ ಅಂತ ಹೇಳ್ತದೆ. You have to honour your parents. ಅವರನ್ನು ಸನ್ಮಾನಿಸಬೇಕು, ಗೌರವಿಸುವುದು ರೆಸ್ಪೆಕ್ಟ್, ಆನರ್ ಮಾಡೋದು. ಅವ್ರನ್ನ ಹೇಗೆ ಆನರ್ ಮಾಡ್ತಾರೆ? ದೇವರ ವಾಕ್ಯ ಹೇಳುತ್ತದೆ ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 2 ಮತ್ತು 3ನೇ ವಚನ, ವಾಗ್ದಾನ ಸಹಿತವಾದ ಮೊದಲನೆಯ ಆಜ್ಞೆಯನ್ನು ಕೇಳಿರಿ, ನಿಮ್ಮ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನಗೆ ಮೇಲಾಗುವುದು, ನೀನು ಭೂಮಿಯ ಮೇಲೆ ಬಹುಕಾಲ ಬದುಕುವಿ ಅಂತ ಹೇಳ್ತಾ ಇದೆ. ಬಹುಕಾಲ ಬದುಕಬೇಕಾ? ಭೂಮಿಯಲ್ಲಿ ನೀನು ಆಶೀರ್ವದಿಸಲ್ಪಡಬೇಕಾ? ಹಾಗಾದರೆ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಪ್ರಿಯರೇ, ಅದು ಬಹಳ ಮುಖ್ಯವಾದಂಥ ವಿಚಾರ. ಸನ್ಮಾನಿಸಬೇಕು ಅಂತ ಹೇಳಿದರೆ ನಟನೆ ಮಾಡಿ ಅವ್ರನ್ನ ಹಾರ ಹಾಕಿ ಆ 60ನೇ ವಯಸ್ಸಿನ ಮದುವೆ ಅಂತ ಮಾಡಿ, ಬರ್ತ್ಡೇ ಅಂತ ಮಾಡಿ ಎಲ್ಲ ಹೇಳಿಬಿಟ್ಟು ಅವಮಾನಕರವಾಗಿ ನಡೆದುಕೊಳ್ಳೋದಲ್ಲ. ತಂದೆ ತಾಯಿಗಳಿಗೆ ಇಷ್ಟರಾಗಿ ಇರಬೇಕು. ಎರಡನೇ ಕಾರ್ಯ. ಮೂರನೇ ಕಾರ್ಯ ಅವರನ್ನು ನಾವು ನೋಡ್ತಾ ಇದ್ದೇವೆ, ಸಬ್ಮಿಷನ್ ಅಂತ ಹೇಳ್ತಾರೆ. ಒಪ್ಪಿಸಿಕೊಡುವುದರ ಮೂಲಕ. ಒಪ್ಪಿಸಿಕೊಡೋದು, ಸಬ್ಮಿಷನ್ ಮಾಡಬೇಕು, ಒಪ್ಪಿಸಿಕೊಡಬೇಕು. ನಾವು ನೋಡುತ್ತೇವೆ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ 13ನೇ ಅಧ್ಯಾಯ 17ನೇ ವಚನದಲ್ಲಿ, ನಿಮ್ಮ ಸಭಾನಾಯಕರ ಮಾತನ್ನು ಕೇಳಿರಿ, ಅವರಿಗೆ ಅಧೀನರಾಗಿರಿ, ಅವರು ಲೆಕ್ಕ ಒಪ್ಪಿಸಬೇಕಾದವರಾಗಿ ನಿಮ್ಮ ಆತ್ಮಗಳನ್ನು ಕಾಯುವವರಾಗಿದ್ದಾರೆ. ಅವರು ವ್ಯಸನ ಪಡದೆ ಸಂತೋಷದಿಂದ ಇದನ್ನು ಮಾಡುವಂತೆ ನೋಡಿರಿ, ಅವರು ವ್ಯಸನದಿಂದಿರುವುದು ನಿಮಗೆ ಪ್ರಯೋಜನಕರವಾದದ್ದಲ್ಲ ಎಂದು ಹೇಳುತ್ತಾ ಇದೆ. ಖಂಡಿತ ಹೌದು, ಇದು ಒಂದು ವೇಳೆ ಸಭಾ ನಾಯಕರ ಮಾತನ್ನು ಹೇಳಿದಾಗ್ಯೂ ಕೂಡ ಇದು ತಂದೆ ತಾಯಿಗಳಿಗೂ ಕೂಡ ಅನ್ವಯಿಸುತ್ತದೆ. ಪಾಸ್ಟನ್ನು ನೀವು ಸನ್ಮಾನಿಸಬೇಕು, ಅದು ಬಹಳ ಮುಖ್ಯವಾದಂಥ ವಿಚಾರ. ಕೆಲವು ಸಾರಿ ನಾವೇನು ಮಾಡ್ತೀವಿ ಅಂದರೆ, ಕೆಲವು ವಿಶ್ವಾಸಿಗಳನ್ನು, ಕೆಲವು ಪಾಸ್ಟ್ಗಳನ್ನು ಏಕವಚನದಲ್ಲಿ ಕರಿತೇವೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಜಗಳ ಮಾಡ್ತೇವೆ. ಅವನು, ಕೆಲವು ಸೇವಕರನ್ನ ಏನು ಹೇಳ್ತಾರೆ, ಅವನು ಇವನು ಅಂತಾರೆ. ಒಳ್ಳೇದಲ್ಲ, ಅದು ಒಳ್ಳೇದಲ್ಲ, ಅದು ಕೇಡು ತರುತ್ತದೆ ಹೊರತು ಮೇಲನ್ನು ತರುವುದಿಲ್ಲ. ಕೆಲವರು ಯಾಕೆ ತಂದೆ ತಾಯಿಗಳನ್ನೇ ಏ ಬಾರೋಲಿ ಹೋಗೋಲಿ ಅನ್ನುವಂಥ ಮಾತನ್ನು ಕರೀತಾ ಇರ್ತಾರೆ. ಒಳ್ಳೆಯದಲ್ಲ ಪ್ರಿಯರೇ, ಅದು ಕೇಡು ಬರುವಂಥದ್ದು, ಅದು ಕೆಟ್ಟದ್ದು ಬರುವಂಥದ್ದು ಎಂದು ಹೇಳ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ನಾಲ್ಕನೇ ಕಾರ್ಯ, ನಾವು ನಮ್ಮ ತಂದೆ ತಾಯಿಗಳನ್ನು ಸಂತೋಷಗೊಳಿಸುವುದು ವಿಧೇಯತೆ ಮತ್ತು ಗೌರವಿಸುವುದರಿಂದ, ಸನ್ಮಾನಿಸುವುದರಿಂದ, ಒಪ್ಪಿಸಿಕೊಡುವುದರಿಂದ. ಮೂರನೇದು ಅವರ ಮಾತಿಗೆ ಕಿವಿಗೊಡುವುದರಿಂದ. ಏನು ಅವರ ಮಾತಿಗೆ ಕಿವಿಗೊಡುವಂಥದ್ದು ಅಂದರೆ ಅವರು ಹೇಳಿದ ಮಾತು ಕೇಳಬೇಕು ಅನ್ನುವ ಅರ್ಥನೇ ಬರ್ತದೆ. ಅದನ್ನು ನಾವು ಕೇಳಬೇಕು. ಜ್ಞಾನೋಕ್ತಿಗಳು 23ನೇ ಅಧ್ಯಾಯ 22ನೇ ವಚನದಲ್ಲಿ ನಾವು ನೋಡುತ್ತೇವೆ, ಹೆತ್ತ ತಂದೆಯ ಮಾತಿಗೆ ಕಿವಿಗೊಡು, ಮುಪ್ಪಿನಲ್ಲಿಯೂ ತಾಯಿಯನ್ನ ಅಸಡ್ಡೆ ಮಾಡಬೇಡ. ಎಂಥ ಒಳ್ಳೆ ವಾಕ್ಯ ಅಲ್ವಾ? ದೇವ್ರ ವಾಕ್ಯ ಹೇಳ್ತದೆ, ಹೆತ್ತ ತಂದೆಯ ಮಾತಿಗೆ ಕಿವಿಗೊಡು, ಮುಪ್ಪಿನಲ್ಲಿಯೂ ತಾಯಿಯನ್ನ ಅಸಡ್ಡೆ ಮಾಡಬೇಡ. ವಯಸ್ಸಾಗ್ತಾ ಇದೆ, ಕೆಲವು ಸಾರಿ ಗಂಡ ಇರಲ್ಲ, ಕೆಲವು ಸಾರಿ ಗಂಡ ಇದ್ದರೂ ಸರಿ ಇರಲ್ಲ. ತಾಯಿ ಎಷ್ಟು ಕಷ್ಟಪಟ್ಟು ಮಕ್ಕಳನ್ನು ಬೆಳೆಸಿರ್ತಾಳೆ. ತಂದೆಯ ನೆರಳಿಲ್ಲ, ತಂದೆಯ ಶಿಕ್ಷೆ ಇಲ್ಲ, ಭಯಭಕ್ತಿ ಇಲ್ಲ ಅಂತ ಹೇಳಿ ಕುಡುಕತನ, ಕೆಟ್ಟತನ, ಕೆಟ್ಟ ಜೀವಿತ ಜೀವಿಸ್ತಾ ಇದೆಯಲ್ವಾ? ನಿನ್ನ ತಾಯಿಗೆ ಒಳ್ಳೆ ಮಗುವೇನಾ ನೀನು? ಒಳ್ಳೆ ಮಗುವೇನಾ? ನಿನ್ನ ತಂದೆ ದುಡಿದು ಕಷ್ಟಪಟ್ಟು ಬಿಸಿಲು ಗಾಳಿ ಅನ್ನದೆ, ರಾತ್ರಿ ಹಗಲು ಅನ್ನದೆ ಓಡಿ ಓಡಿ ದುಡಿದು ಕಷ್ಟಪಟ್ಟು ಸ್ಕೂಲ್ ಓದಿಸಿ ನಿನ್ನನ್ನು ದೊಡ್ಡವನಾಗಿ ಮಾಡಿದ್ರೆ ತಂದೆಯನ್ನೇ ವಿರೋಧಿಸುವ ಕಾರ್ಯ ಮಾಡ್ತಾ ಇದ್ದೀರಲ್ಲ, ನಿಮಗೆ ಯಾವ ರೀತಿಯಾಗಿ ಹೇಳುವುದು ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಇವತ್ತು ನೀವು ನಾನು ಎತ್ತ ತಂದೆಯ ಮಾತಿಗೆ ಕಿವಿ ಕೊಡಬೇಕು. ಮಗನೇ ಅಂದರೆ ಏನೋ ಏನೀಗ ಅನ್ನುವುದಲ್ಲ. ಯಾಕೆಂದರೆ ನೀವು ಒಂದು ದಿವಸ ತಂದೆ ಆಗ್ತೀರ, ನಿಮಗೂ ಮಕ್ಕಳಾಗ್ತವೆ, ಖಂಡಿತ ಅದು ರಿಟರ್ನ್ ಬರ್ಬೋದು, ನಿಮಗೆ ಬಾಧೆ ಆಗ್ಬೋದು. ಅದರಿಂದ ತಾಳ್ಮೆ ಎಂದಿರಿ. ಕೆಲವು ಸಾರಿ ನಾವು ನಮ್ಮ ತಂದೆ ತಾಯಿಗೆ ಈ ಥರ ನಡ್ಕೊಂಡಿಲ್ಲ, ಆದರೆ ನಮ್ಮ ಮಕ್ಕಳು ಈ ಥರ ಮಾಡ್ತಾರಲ್ಲ, ಅದು ಶೋಧನೆ, ಅದು ನಿಮಗೆ ಬರುವಂಥ ಪರೀಕ್ಷೆ. ದೇವರು ಅದನ್ನು ಜಯಿಸುವುದಕ್ಕೆ ಬೇಕಾಗಿರುವ ಸಹಾಯವನ್ನು ನಿಮಗೆ ಮಾಡಿಕೊಡುತ್ತಾರೆ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ದೇವಜನವೇ, Bible ಲ್ಲಿ ಅನೇಕ ಮಕ್ಕಳನ್ನು ನಾವು ನೋಡುವಾಗ ತಂದೆ ತಾಯಿಗಳಿಗೆ ವಿಧೇಯತೆಯನ್ನು ಸೂಚಿಸಿದರು. ಅವರು ಹೇಳಿದ ಮಾತನ್ನು ಕೇಳ್ತಾ ಇದ್ರು. ನಾವು ನೋಡ್ತೀರಾ, ದಾವೀದನು ಸಣ್ಣವನಾಗಿದ್ದಾಗ ತಂದೆ ಹೇಳ್ತಾನೆ, ಹೋಗು ನಿನ್ನ ಅಣ್ಣಂದಿರಿಗೆ ಊಟವನ್ನು ತೆಗೆದುಕೊಂಡು ಕೊಡೋಗು ಅಂತ ಹೇಳಿದ್ರೆ ಹೋಗಿ ಕೊಡ್ತಾ ಇದ್ದ ಅಲ್ವಾ? ಯೋಸೇಫನು ಕೂಡ ಅಣ್ಣಂದಿರ ವಿರುದ್ಧವಾಗಿ ಅವರು ಎದ್ದೇಳಲಿಲ್ಲ.
ತಂದೆ ತಾಯಿಯ ಮಾತನ್ನು ಕೇಳ್ತಾ ಇದ್ರು ಅವರು. ಯೋಸೇಫನಾಗಲಿ, ದಾವೀದನಾಗಲಿ, ಕೆಲವು ಭಕ್ತರುಗಳು ದೇವರ ಮಾತನ್ನು ಚಾಚು ತಪ್ಪದೆ ಕೇಳ್ತಾ ಇದ್ರು. ಸಮುವೇಲನು ಕೂಡ ತಂದೆ ತಾಯಿ ಮಾತನ್ನು ಕೇಳ್ತಾ ಇದ್ರು. ದೇವಾಲಯದಲ್ಲಿ ಬೆಳೆದರೂ ಕೂಡ ತಂದೆ ತಾಯಿಗಳೆಂಬ ಗೌರವ ಇತ್ತು. ಆದರೆ ಕೆಲವರು ತಂದೆ ತಾಯಿಗಳ ಮಾತನ್ನು ಕೇಳ್ತಾ ಇರಲಿಲ್ಲ. ಸಂಸೋನನಂತವನು ತಂದೆ ತಾಯಿ ಎಷ್ಟು ಹೇಳಿದರೂ ಕೂಡ ಕೆಟ್ಟದನ್ನೇ ಮಾಡ್ತಾ ಇದ್ದ, ದೇವರಿಗೆ ವಿರುದ್ಧವಾದದ್ದನ್ನೇ ಮಾಡ್ತಾ ಇದ್ದ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾದರೆ ತಂದೆ ತಾಯಿಗಳನ್ನು ಸಂತೋಷಪಡಿಸಲಿಕ್ಕೆ ನಾವು ಮಾಡಬೇಕಾಗಿರುವಂಥ ಐದನೇ ಕಾರ್ಯ ಏನಂದರೆ, ಜ್ಞಾನದಲ್ಲಿ ಆಸಕ್ತಿಯಿಂದ ಇರಬೇಕು. ಜ್ಞಾನವನ್ನು ಪ್ರೀತಿಸಬೇಕು. ಜ್ಞಾನ ಕೊಡು ದೇವರೇ. ಜ್ಞಾನವಂತೆಯು ತನ್ನ ಕುಟುಂಬವನ್ನು ಕಟ್ಟಿಕೊಳ್ಳುವಳು, ಜ್ಞಾನವಂತನು ಎಲ್ಲ ಕಾರ್ಯಗಳನ್ನು ಸರಿಯಾಗಿ ಮಾಡುವನು. ನೀವು ಜ್ಞಾನ ಇದ್ದರೆ ಎಲ್ಲವನ್ನೂ ಸರಿಯಾಗಿ ಮಾಡ್ತೀರ. ದೇವ್ರ ವಾಕ್ಯ ಜ್ಞಾನೋಕ್ತಿಗಳ ಗ್ರಂಥ 29:3 ಜ್ಞಾನಾಸಕ್ತನು ತಂದೆಯನ್ನು ಹರ್ಷಗೊಳಿಸುವನು, ವೇಶ್ಯಾಸಂಗಿಯು ಆಸ್ತಿಯನ್ನು ಹಾಡಿ ಮಾಡಿಕೊಳ್ಳುವನು. ವೇಶ್ಯಾಸಂಗಿಯು ವೇಶ್ಯೆಯ ಸಂಘ ಮಾಡುವವನು, ಸಹವಾಸ ಮಾಡುವವನು ಆಸ್ತಿಯನ್ನು ಹಾಳು ಮಾಡಿಕೊಳ್ತಾನೆ. ವೇಶ್ಯಾವಾಟಿಕೆ, ಅನೈತಿಕತೆ, ಕುಡುಕತನ, ಸಾಲ, ಈ ಒಂದು ಕಾರ್ಯಗಳು, ಚೀಟು ಆಡುವುದು, ಇಸ್ಪೀಟ್ ಆಡುವುದು, ಇದೆಲ್ಲ ನಿಮ್ಮ ಆಸ್ತಿಯನ್ನು ಹಾಳು ಮಾಡಿಕೊಳ್ಳುವಂಥ ವಿಚಾರಗಳು. ಹೋಗಲೇಬಾರ್ದು ಅವುಗಳ ತಂಟೆಗೆ. ಹೋದರೆ ಖಂಡಿತ ಹಾಳು ಹಾಳು ಹಾಳು. ಏನೋ ದುಡಿತೀನಿ, ಏನೋ ಮಾಡ್ತೀನಿ ಅಂತ ಹೇಳ್ದುಕೊಳ್ತಾರೆ, ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜ್ಞಾನಾಸಕ್ತನು ತಂದೆಯನ್ನು ಹರ್ಷಗೊಳಿಸುವನು, ವೇಶ್ಯಾಸಂಗಿಯು ಆಸ್ತಿಯನ್ನು ಹಾಳು ಮಾಡಿಕೊಳ್ಳುವನು. ತಂದೆ ಮಾತನ್ನು, ತಾಯಿ ಮಾತನ್ನು ತಿರಸ್ಕರಿಸಬಾರ್ದು. Bible ಇಷ್ಟೊಂದು ವಾಕ್ಯಗಳನ್ನು ಹೇಳಿಕೊಡ್ತಾ ಇದೆ. ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು 23, 25, 26 ನಿನ್ನ ತಂದೆ ತಾಯಿಗಳು ಉಲ್ಲಾಸಗೊಳ್ಳಲಿ, ನಿನ್ನನ್ನು ಹೆತ್ತವಳು ಆನಂದ ಪಡಲಿ. ಕಂದ, ನನ್ನ ಕಡೆಗೆ ಮನಸ್ಸು ಕೊಡು, ನಿನ್ನ ಕಣ್ಣುಗಳು ನನ್ನ ಮಾರ್ಗಗಳಲ್ಲಿ ಆನಂದಿಸಲಿ ಎಂದು. ನೋಡಿ, ಲೋಕದಲ್ಲಿ ಎಷ್ಟೋ ಜನ ತಂದೆ ತಾಯಿ ಕಣ್ಣಿಗೆ ಕಾಣುವ ದೇವರು, ತಾಯಿಯೇ ದೇವರು, ತಂದೆ ತಾಯಿಗಳು ಗುರುಗಳು, ತಂದೆ ತಾಯಿಗಳು ನನಗೆ ಸರ್ವಸ್ವ ಎಲ್ಲ ಹೇಳ್ತಾರೆ. ನಿಜವಾಗಿ Bible ಹೇಳ್ಕೊಡ್ತಾ ಇದೆ, ತಂದೆ ತಾಯಿಗಳನ್ನು ಪ್ರೀತಿಸೋದು, ಸನ್ಮಾನಿಸೋದು, ಗೌರವಿಸೋದು, ಮಾತು ಕೇಳೋದು, ವಿಧೇಯತೆ ತೋರಿಸುವುದು, ಇದೆಲ್ಲವೂ Bible ಹೇಳ್ತಾ ಇದೆ. Bible ನ್ನು ಅನುಸರಿಸಿದರೆ ಲೋಕದ ಯಾವ ವ್ಯಕ್ತಿಗಳ ಮಾತುಗಳು ನಮಗೆ ಅವಶ್ಯಕತೆ ಇಲ್ಲ. ಇನ್ನು ಎಷ್ಟೋ ವಾಕ್ಯಗಳಿದ್ದಾವೆ, ಆದರೆ ಒಂದು ಮಕ್ಕಳಾಗಿ ತಂದೆ ತಾಯಿಗಳಿಗೆ ಬೇಕಾಗಿರುವಂಥ ಮಾತುಗಳನ್ನು ಇವತ್ತು ನಾವು ಕೇಳಿದ್ದೇವೆ. ಇನ್ನೊಂದು ದಿವಸ ತಂದೆ ತಾಯಿಗಳು ಹೇಗಿರಬೇಕು ಅನ್ನುವಂಥ ವಿಚಾರವನ್ನು ನಾವು ತಿಳಿದುಕೊಳ್ಳೋಣ. ದೇವರಿಗೆ ಸ್ತೋತ್ರ, ಪ್ರಾರ್ಥನೆ ಮಾಡಿಕೊಳ್ಳೋಣ. ನಿಮ್ಮ ಮಕ್ಕಳು ದಾರಿ ತಪ್ಪಿದ್ದರೆ, ನಿಮ್ಮ ಮಕ್ಕಳು ಈ ವಾಕ್ಯಾನುಸಾರವಾಗಿ ನಿಮಗೆ ಮರ್ಯಾದೆ ತೆಗೆಯುವವರಾದರೆ, ನಿಮ್ಮ ಮಾತು ಕೇಳದವರಾದರೆ, ದಾರಿ ತಪ್ಪುವವರಾದರೆ, ದೇವರ ಮೇಲೆ ಪ್ರೀತಿ ಇಲ್ಲದವರಾದರೆ, ನೀವು ನಾನು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಯಾರಾದರೂ ಮಕ್ಕಳು, ಯೌವನಸ್ಥರು ತಂದೆ ತಾಯಿಗಳಿಗೆ ವಿರೋಧಿಗಳಾಗಿ ಈ ವಾಕ್ಯದಂತೆ ನಡೆದುಕೊಳ್ಳದೆ ಇದ್ದರೆ ನಾವು ಪ್ರಾರ್ಥನೆ ಮಾಡ್ತೇವೆ. ಕರ್ತನೇ, ಈ ವಿಡಿಯೋ ನೋಡಿದ ಈ ತಂದೆ ತಾಯಿಗಳು ಈ ವಿಡಿಯೋನ ಅನೇಕ ತಂದೆ ತಾಯಿಗಳಿಗೆ ಕಳುಹಿಸಲಿ ಸ್ವಾಮಿ, ಅವರು ಅವರ ಮಕ್ಕಳಿಗೆ ತೋರಿಸಲಿ. ನೋಡಿ, Bible ವಾಕ್ಯಗಳು ಈ ರೀತಿಯಾಗೆಲ್ಲ ಹೇಳುತ್ತೆ.
ಈ ವಾಕ್ಯಗಳಂತೆ ನೀವು ನಡ್ಕೊಂಡ್ರೆ ಖಂಡಿತ ನೀವು ಆಶೀರ್ವದಿಸಲ್ಪಡ್ತೀರಾ. ನಮಗಾಗಿ ಅಲ್ಲದೆ ಹೋದರೂ ನಿಮ್ಮ ಭವಿಷ್ಯಕ್ಕಾಗಿ, ನಿಮ್ಮ ಆಶೀರ್ವಾದಕ್ಕಾಗಿ ಇದನ್ನು ಮಾಡಿರಿ ಎಂದು ತಂದೆ ತಾಯಿಗಳು ಮಕ್ಕಳಿಗೆ ಇದನ್ನು ತೋರಿಸುವಾಗ ಮಕ್ಕಳು ಇದನ್ನು ಅರ್ಥ ಮಾಡಿಕೊಂಡು, ಆಮೇನ್ ಜೀಸಸ್, ಅಪ್ಪ ಅವರ ಜೀವಿತದಲ್ಲಿ ಜ್ಞಾನಾಸಕ್ತರು, ಬುದ್ಧಿವಂತರು, ವಿವೇಕಿಗಳು, ಜ್ಞಾನಿಗಳು, ತಂದೆ ತಾಯಿಗಳಿಗೆ ಶಿರೋಭೂಷಣವಾಗಿ ಆಮೇನ್ ಜೀವಿಸುವುದಕ್ಕೆ ಮಕ್ಕಳಿಗೆ ಸಹಾಯ ಮಾಡಿಕೊಡು. ಯವನಸ್ಥರಾಗಿರುವಂಥ ಪ್ರತಿಯೊಬ್ಬರು, ಕುಟುಂಬದಲ್ಲಿರುವಂಥವರಪ್ಪ ತಂದೆ ತಾಯಿಗಳು ಎಷ್ಟೇ ವಯಸ್ಸಾದರೂ ಅವರು ತಂದೆ ತಾಯಿಗಳೇ ಕರ್ತನೆ. ಅವರನ್ನು ನೋವು ಪಡಿಸುವುದರಿಂದ ನಮಗೆ ಯಾವ ಪ್ರಯೋಜನವಿಲ್ಲ. ಬದಲಾಗಿ ಅವರನ್ನು ಸನ್ಮಾನಿಸುವುದರಿಂದ ನಾವು ಕರ್ತನೆ ಭೂಮಿಗೆ ಬಾಧ್ಯರಾಗುತ್ತೇವೆಂದು ನಿನ್ನ ವಾಕ್ಯವು ಹೇಳುತ್ತಾ ಇರುವುದಕ್ಕಾಗಿ ಸ್ತೋತ್ರ. ಈ ಪ್ರಾರ್ಥನೆಯನ್ನು ನೀವು ಆಲಿಸಿ ನಮಗೆ ಸದುತ್ತರವನ್ನು ಕೊಟ್ಟಿದ್ದೀರೆಂದು ನಂಬುತ್ತಾ ಇದ್ದೇವೆ. ನೀವು ಅದ್ಭುತ ಸ್ವರೂಪನು, ಆಲೋಚನಾಕರ್ತನು. ದೇವರೇ, ಈ ಕುಟುಂಬದಲ್ಲಿ ಏನಾದರೂ ಮಕ್ಕಳು ದಾರಿ ತಪ್ಪಿದ್ರೆ ಕ್ಷಮಿಸು ಅಪ್ಪ. ಕೆಲವು ಮಕ್ಕಳು ಈ ವಾಕ್ಯಗಳಂತೆ ನಡೆದುಕೊಳ್ಳುತ್ತಾ ಇದ್ದಾರೆ, ನಿಮಗೆ ಸ್ತೋತ್ರ. ದೇವರೇ, ನೀನು ತಾನೇ ಈ ಕುಟುಂಬದಲ್ಲಿ ಯಾವ ಮಕ್ಕಳಿದ್ದರೂ ಅನೇಕ ಮಕ್ಕಳಿಗೆ ಈ ವಿಡಿಯೋ ಪ್ರಯೋಜನಕರವಾಗಿರಬೇಕು. ತಂದೆ ತಾಯಿಗಳ ಕುರಿತಾಗಿ ಅವರು ತಂದೆ ತಾಯಿಗಳನ್ನು ಸನ್ಮಾನಿಸುವ, ಸಂತೋಷಪಡಿಸುವ ಈ 5 ಕಾರ್ಯಗಳನ್ನು ತಿಳಿದುಕೊಂಡು ಆ ಮಕ್ಕಳು ನಿನ್ನ ಮಾರ್ಗದಲ್ಲಿ ನಡೆಯಲಿ. ಪ್ರತಿ ಮಗುವು ಇದನ್ನು ಬಾಯ್ಪಾಠ ಮಾಡಿಕೊಳ್ಳಿ, ಪ್ರತಿ ಮಗುವು ಈ ವಾಕ್ಯಗಳಂತೆ ನಡೆದುಕೊಳ್ಳಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ದೇವರೇ, ಈ ಮಕ್ಕಳಿಗೆ ಜ್ಞಾನ ವಿವೇಕ ಕೊಡು, ಆಶೀರ್ವಾದ ಉನ್ನತಿಯನ್ನು ಕೊಡು, ಪರಲೋಕದ ಕೃಪಾ ವರದಾನಗಳನ್ನು ಸುರಿಯ ಮಾಡು ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ದೇವ, ಇವರ ಕುಟುಂಬವನ್ನು, ಇವರ ಜೀವಿತಗಳನ್ನು ಅನುಗ್ರಹಿಸಿ ಎಲ್ಲ ಪರಲೋಕದ ಮೇಲಾದ ಮಹತ್ತಾದ ಆಶೀರ್ವಾದಗಳನ್ನು ಸುರಿಸು. ಒಳ್ಳೆಯ ಆರೋಗ್ಯ ಕೊಡಪ್ಪ, ಕಳವಳ ತೆಗೆ, ಭಯ ತೆಗೆ, ಆತಂಕ ತೆಗೆ. ಇವರ ಕುಟುಂಬದಲ್ಲಿ ಒಂದು ಸಮಾಧಾನದ ನಿಲಯಗಳಾಗಿ ಇವರ ಕುಟುಂಬಗಳು ಮಾರ್ಪಡಲಿ. ಎಲ್ಲ ಕಾರ್ಯಗಳಲ್ಲಿ ನಿನ್ನ ಸಹಾಯಹಸ್ತ ಇವರು ಕಾಣುವಂತೆ ನೀನು ಅನುಗ್ರಹಿಸಬೇಕೆಂಬುದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ಇದೆಲ್ಲರಿಗೂ ಆಶೀರ್ವಾದಕರವಾದ ಸಂದೇಶವಾಗಿತ್ತೆಂದು ನಂಬುತ್ತೇನೆ. Shalom, praise the Lord Jesus.